ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ KSRTC ವೇತನ ಪರಿಷ್ಕರಣೆ ಮತ್ತು ಅವರ ಬೇಡಿಕೆ ಬಗ್ಗೆ ಇರುತ್ತದೆ. ಮೊನ್ನೆ ಕೊಪ್ಪಳ ಶಾಸಕ ಸರ್ಕಾರದ ವಿರುದ್ಧ ಮಾತನಾಡಿ ಸಾರಿಗೆ ಸಂಸ್ಥೆ ಬಗ್ಗೆಯೂ ಮಾತಾಡಿದ್ದಾರೆ. ಹಾಗೂ ಅನಂತ ಸುಬ್ಬರಾವ್ ಅವರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಸರ್ಕಾರದ ವಿರುದ್ಧ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಕಾರಣ ಇಷ್ಟೇ, 1-1-2024ರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ, 38 ತಿಂಗಳ ಬಾಕಿ ಬರಬೇಕಾಗಿದೆ. 4 ಸಲ ಮೀಟಿಂಗ್ ಮಾಡಿದರೂ ಯಾವುದೇ ಪ್ರತಿಫಲ ಇಲ್ಲ. 2 ಸಲ MD ಮತ್ತು ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರ ಜೊತೆಗೆ CM ಜೊತೆಗೆ 2 ಸಲ ಮೀಟಿಂಗ್ ಆಗಿದೆ. ಆದರೂ ಸಹ ಸರ್ಕಾರ ಸಾರಿಗೆ ನೌಕರರ ಸಮಸ್ಯೆ ಬೇಡಿಕೆಗಳನ್ನು ಈಡೇರಿಸುತ್ತಿಲ್ಲ. ಯಾಕೆ ಮೀನಾಮೇಷ ಸಾರಿಗೆ ನೌಕರರ ಬಗ್ಗೆ ತಾತ್ಸಾರ ಭಾವನೆ ಯಾಕೆ? ಸರ್ಕಾರ ಈ ಕೂಡಲೇ ಸಂಘಟನೆ ಜೊತೆ ಮಾತನಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸಬೇಕು. ಸಾರಿಗೆ ನೌಕರರು ಸರ್ಕಾರದ ಸ್ತ್ರೀಶಕ್ತಿ ಯೋಜನೆಯನ್ನು ಸುರಳಿತವಾಗಿ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಸರ್ಕಾರದ ಬಗ್ಗೆ ಶ್ರೀ ಅನಂತ ಸುಬ್ಬರಾವ್ ಅವರು ಮತ್ತು ಕೊಪ್ಪಳ ಶಾಸಕ ಏನು ಹೇಳಿದ್ದಾರೆ ಅನ್ನೋದು ಈಗ ನೋಡುವ. ಹಾಗೆ ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.
ಮುಖ್ಯಮಂತ್ರಿಗಳು ಶಕ್ತಿ ಯೋಜನೆಯ ಅಡಿಯಲ್ಲಿ 500ನೇ ಕೋಟಿ
Koppal MLA
ticket ಅನ್ನ
talked about KSRTC issue
ಒಬ್ಬ ಮಹಿಳಾ ಪ್ರಯಾಣಿಕರಿಗೆ ವಿತರಣೆ ಮಾಡಿದ್ರು.
and settle the issue. And also Sri Anand Subrao, AITC leader of
Ramalinga Reddy ಅವರಿಗೆ, ಸಿದ್ದರಾಮಯ್ಯನವರಿಗೆ ನಾನು
Janti Kriya Samiti, has issued to notice,
ಸಾರಿಗೆ ಇಲಾಖೆಯ ಸ್ಥಿತಿಗತಿಯ ಬಗ್ಗೆ ಶ್ವೇತಪತ್ರವನ್ನ ಹೊರಡಿಸುವಂತಹ ಧೈರ್ಯ ನಿಮಗೆ ಇದೆಯಾ
strike notice
ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾನೆ.
to government to issue the
ಇನ್ನೊಮ್ಮೆ ಸ್ಟ್ರೈಕ್ ಆದಾಗ ಅವ್ರು ವಿರೋಧ ಪಕ್ಷದಲ್ಲಿ ಇದ್ರು, ಅವಾಗ ನಾಲ್ಗೆ ಹರಿಬಿಟ್ಟಿದ್ರು.
and settle the problem of transport workers to enhance their pay revision from 1/1/2024 and 38 months arrears.
ಏನು ಎಸ್ಮಾ ತಂದ್ರು ನಾವು ಏನು ಯೋಚನೆ ಮಾಡೋದಿಲ್ಲ, ನೀವು dismiss ಮಾಡ್ಬೋದು, victimise ಮಾಡ್ಬೋದು, ಸಾರಿಗೆ ನೌಕರರ ಬೇಡಿಕೆಗಳು ಇತ್ಯರ್ಥ ಮಾಡಿ ಅಂತ ಘೋಷಣೆ ಕೊಟ್ಟಿದ್ರು. ಇವಾಗ ಆ ಪ್ಲೇಟ್ ಅವ್ರಿಗೆ ಹಾಕ್ತೀವಿ. ಇವಾಗ ನಿಮಗೆ ಅಧಿಕಾರ ಇದೆಯಪ್ಪ, ನೀವು ESMA ತಂದ್ರೆ ನಾವೇನು ಹೆದರಲ್ಲ, ಹಿಂದೆ ಎಸ್ಮಾ ತಂದವರೆಲ್ಲ ಭಸ್ಮ ಆಗಿದ್ದಾರೆ. ಆದ್ದರಿಂದ ಮರ್ಯಾದೆಯಾಗಿ 1,15,000 ಜನರ ಬೇಡಿಕೆಯನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ಸೆಟ್ಲ್ ಮಾಡಿ ಅಂತ. ಆ್ಯಂಡ್ ಸುಲಭ, ಸರ್ಕಾರಕ್ಕೇನು ಕಷ್ಟವೇ ಇಲ್ಲ ಈ ಬೇಡಿಕೆ ಸೆಟಲ್ ಮಾಡೋದಕ್ಕೆ. ಈಗ 38 ತಿಂಗಳ ಅರಿಯರ್ಸು ಶ್ರೀನಿವಾಸ ಮೂರ್ತಿ ಕಮಿಟಿಗೆ ಬಿಟ್ಟಿದ್ದಾರೆ. ಅವ್ರೇನು ರೆಕಮೆಂಡ್ ಮಾಡಿದ್ದಾರೆ ಅದ್ರ ಬಗ್ಗೆ ನಮ್ಮ ಹತ್ರ ಚೌಕಾಸಿ ಮಾಡಲಿ. ಇನ್ನು 1-1-24 ಹಿಂದೆ ರಾಮಲಿಂಗಾರೆಡ್ಡಿ ಅವರು ಏನು ಹೇಳಿದ್ರು, ಫೇರ್ ಹೈಕ್ ಕೊಟ್ಟರೆ ನಾವು ನಿಮಗೆ 1-1-24 ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು.